ಕಳ್ಳತನಕ್ಕೆ ಮನೆಯೊಂದಕ್ಕೆ ನುಗ್ಗಿದ ವ್ಯಕ್ತಿಯೊಬ್ಬ ಅಡ್ಡಪಡಿಸಿದ ಮನೆಯವರ ಮೇಲೆ ಮರ ಕತ್ತರಿಸುವ ಯಂತ್ರದಿಂದ ಹಲ್ಲೆಗೈದಿರುವ ಭೀಕರ ಘಟನೆ ಪಾಂಡವಪುರದ ಕ್ಯಾತನಹಳ್ಳಿಯಲ್ಲಿ ನಡೆದಿದೆ. ರಮೇಶ್ ಎಂಬುವವರು ಹತ್ಯೆಗೀಡಾಗಿದ್ದು, ಅವರ ಪತ್ನಿ ಭಾಗ್ಯಮ್ಮ ಗಾಯಗೊಂಡಿದ್ದಾರೆ. ಹಂತಕನನ್ನ ಊರ ಜನರು ಹಿಡಿದು ಥಳಿಸಿದ್ದಾರೆ. ಅಪರಿಚಿತ ವ್ಯಕ್ತಿಯು ರಾತ್ರಿ ವೇಳೆ ಮನೆಯಲ್ಲಿ ಭಾಗ್ಯಮ್ಮ ಒಬ್ಬರೇ ಇದ್ದಾರೆಂದು ಭಾವಿಸಿ ಮನೆಗೆ ಬಂದಿದ್ದ. ಎದುರಾದ ಭಾಗ್ಯಮ್ಮ ಅವರಿಗೆ ನಿಮಗೆ ಕೊರಿಯರ್ ಬಂದಿದೆ ಎಂದಿದ್ದ. ಭಾಗ್ಯಮ್ಮ ಭಯಗೊಂಡು ಅವನನ್ನ ಹೊರಕಳಿಸಲು ಮುಂದಾಗಿದ್ರು. ತಕ್ಷಣ ಮರಕಡಿಯುವ ಯಂತ್ರ ಹಿಡಿದು ಅವರ ಮುಖದ ಎದುರು ತೋರಿಸಿ ಭಯಪಡಿಸಿದ್ದ. ಅವರ ಮುಖಕ್ಕೆ ಯಂತ್ರ ತಾಗಿ ಭಾಗ್ಯಮ್ಮ ಗಾಯಗೊಂಡು ಕೆಳಗೆ ಬಿದ್ದಿದ್ರು. ತಕ್ಷಣವೇ ಒಳನುಸುಳಿದ್ದ ಕಳ್ಳ ರಮೇಶ್ ಇರುವುದನ್ನ ಕಂಡು ಹೌಹಾರಿ ಅವರನ್ನ ಯಂತ್ರದಿಂದ ಕತ್ತರಿಸಿ ಹಾಕಿದ್ದ. ಅಷ್ಟರಲ್ಲಿ ಹೊರಗೆ ಓಡಿ ಹೋದ ಭಾಗ್ಯಮ್ಮ ಬೊಬ್ಬೆ ಹಾಕಿ ಊರ ಜನರನ್ನ ಕರೆದಿದ್ರು. ಊರ ಜನರು ಕಳ್ಳನನ್ನ ಹಿಡಿದು ಚೆನ್ನಾಗಿ ಥಳಿಸಿದ್ದಾರೆ. ಬಳಿಕ ಪೊಲೀಸರು ಹರಸಾಹಸಪಟ್ಟು ಕಳ್ಳನನ್ನ ಹೆಣ ಎಂದು ಬಿಂಬಿಸಿ ಆಂಬ್ಯುಲೆನ್ಸ್ನಲ್ಲಿ ಕರೆದೊಯ್ದಿದ್ದಾರೆ. ಆಕ್ರೋಶಗೊಂಡ ಜನರು ಆಂಬ್ಯುಲೆನ್ಸ್ ಮೇಲೆ ಕಲ್ಲು ಬೀರಿದ್ದಾರೆ. ಪಾಂಡವಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅದರಲ್ಲೇ ಕುಯ್ಸ್ತೀನಿ ನಿನ್ನ. ಏನ್ ಹೇಳು, ಚಟ್ನಿ ಹೇಳ್ಬಿಡು ನಿಧಾನಕ್ಕೆ. ಏನ್ ಹೇಳ್ಬಿಡು ನನ್ಗೆ, ಏನ್ ಹೇಳು, ಏನ್ ಹೇಳು?
ಸರ್, ನಿಜವಾಗ್ಲೂ ನಾನು ಸಾಯ್ಸಕ್ಕೆ ಅಂತಲೇ ಬಂದಿಲ್ಲ, ಕಳ್ತನಕ್ಕೂ ಬಂದಿಲ್ಲ ನಾನು ಸರ್.
ಹ್ಮ್ ಮತ್ತೆ ಏನ್ ಕಳ್ತನಕ್ಕೆ ಬಂದ್ರಾ? ಮತ್ತೆ ಇನ್ನೇನು ಬಂದಿ?
ನಾನು ಹೀಗೆ ಅದನ್ನು ಆ್ಯಕ್ಚುಲಿ ನಾನು ಮೈಸೂರಲ್ಲಿ ಸ್ವಲ್ಪ ಏನೋ ಒಬ್ಬರು ಏನಂದರೆ ಹಂಗೆ ನಾನು ಬರ್ತಾಯಿದ್ದೆ ಕೆನರಾ ಅಂಗಡಿಯಲ್ಲಿ.
ಹ್ಮ್
ನಾನು ಬೇಕಾದ್ರೆ ನೀವು ಎಲ್ಲಿ ಬೇಕಾದ್ರೆ ನೋಡ್ಬೋದು. ನಾನು ಇಲ್ಲಿ
ಲೋ, ಕತೆ ಬೇಡ, ಏನ್ ಜಲ್ದಿ ಹೇಳ್ಬಿಡು.
ಕತೆ ಬೇಡ, ಹೇಳು.
ಅದನ್ನು ಸೇಲ್ ಮಾಡೋಕ್ಕೆ ಅಂತ ನಾನು ತೊಗೊಬಂದಿದ್ದೆ ಅದನ್ನು, ಆ ಮಿಷಿನ್ನ.
ಏನ್ನ?